ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಕಾವ್ಯ. ಇವತ್ತು ಒಂದು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗುವಂಥ ಹಾಗಲಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ಹಾಗಲಕಾಯಿನ ತುದಿಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದರದ್ದು ಬೀಜಗಳನ್ನು ತೆಕ್ಕೊಳ್ಬೇಕು. ಈ ಹಾಗಲಕಾಯಿ ನೋಡೋಕ್ಕೆ ಎಷ್ಟು ಚಿಕ್ಕದಿತ್ತು, ಎಳೆದಿದೆ ಅಂತ ಅಂದ್ಕೊಂಡಿದ್ದೆ. ಆದರೆ ನೋಡಿದ್ರೆ ಬೀಜ ತುಂಬ ಬಲ್ತಿದೆ ಮರ್ಯಾದೆ, ಗಟ್ಟಿ ಉಂಟು, ಕೈಯೆಲ್ಲ ನೋವು ಬಂತು. ಒಂದು ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಹಾಗಲಕಾಯಿ ಹಾಕ್ಕೊಳ್ಬೇಕು. ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಬೇಯಕ್ಕಿಡಬೇಕು. ಇವಾಗ ಇದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೇಯಿಸ್ಕೊಳ್ತೇನೆ. ಹೀಗೆ ಮಾಡಿದರೆ ಸ್ವಲ್ಪ ಸುಲಭ, ಬೇಗ ಆಗುತ್ತೆ ಅಂತ. ಅರಿಶಿನ ಮತ್ತು ಉಪ್ಪು ಹಾಕಿ ಕಲಸಿಟ್ರೆ ಅದು ಸುಮಾರು ಹೊತ್ತು ಕೆಲಸ ಆಗುತ್ತೆ, ಹಿಂಡಬೇಕು, ಕೈಯೆಲ್ಲ ನೋವು ಬರುತ್ತೆ. ಅದ್ರ ಬದಲು ಇದನ್ನು ಮಾಡ್ಕೊಬೋದು ಈ ಥರ. ಆಮೇಲೆ ಒಂದು ಎರಡು ಮೂರು ಸತ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ತೊಳ್ಕೊಂಬಿಟ್ರೆ ಅದ್ರ ಕೈ ಅಂಶ ಆಲ್ಮೋಸ್ಟ್ ಕಮ್ಮಿ ಆಗಿರುತ್ತೆ. ಇವಾಗ ಈ ಹಾಗಲಕಾಯಿನ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಳ್ತೇನೆ. ಹಾಗಲಕಾಯಿ ಇಷ್ಟಪಡೋರು ಅಥವಾ ಶುಗರ್ ಇದ್ದವರು ಇದನ್ನು ಈ ಪಲ್ಯನ ಒಂದು ಸತ ಮಾಡ್ಕೊಂಡು ತಿನ್ನಲಿ, ತುಂಬ ರುಚಿಯಾಗಿರುತ್ತೆ. ಮಿಕ್ಸಿ ಜಾರಿಗೆ ಇವಾಗ ಕಾಲು ಕಪ್ಪಷ್ಟು ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ನಾಲ್ಕು, ಒಂದು ಹುಣಸೆಹಣ್ಣು ಲಿಂಬೆಹಣ್ಣು ಗಾತ್ರದ್ದು, ಚೂರು ಬೆಲ್ಲ, ಒಂಚೂರು ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಚೂರೇ ಹಾಕ್ಕೊಳ್ಳಿ, ಕೈ ಬರುತ್ತೆ ಜಾಸ್ತಿ ಹಾಕ್ಕೊಂಡ್ರೆ. ಇವಾಗ ಇದನ್ನು ರುಬ್ಕೊಳ್ಬೇಕು. ಫಸ್ಟಿಗೆ ಹಾಗೆ ರುಬ್ಕೊಂಡು ಆಮೇಲೆ ಒಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಒಂಥರ ಕಚಪಚ ರುಬ್ಕೊಂಡ್ರೆ ಸಾಕು, ನುಣ್ಣಗೆ ರುಬ್ಕೊಬೇಕಂತ ಏನಿಲ್ಲ ಇದನ್ನು. ಇವಾಗ ಒಂದು ಕಡಾಯಿ ತೊಗೊಂಡಿದ್ದೇನೆ, ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಒಂಚೂರು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಒಂಚೂರು ಚಟಪಟ ಅಂದ ನಂತರ ಹಾಗಲಕಾಯಿ ಹಾಕ್ಕೊಳ್ಬೇಕು. ಹಾಗಲಕಾಯಿ ಹಾಕ್ಕೊಂಡು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಬೇಕು. ಹಾಗಲಕಾಯಿನ ಸ್ವಲ್ಪ ಹಗುರವಾಗಿಯೇ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಅದು ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಹೀರ್ಕೊಳ್ಳಿ ಹಾಗಲಕಾಯಿ ಅಂತ. ಅದಾದಮೇಲೆ ಅದಕ್ಕೊಂಚೂರು ಉಪ್ಪು ಹಾಕಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಹಾಗಲಕಾಯಿ kayi sasime palya ರೆಡಿ ಇದೆ. ಒಂದು ಸತ ಈ ಥರ ಮಾಡಿಕೊಂಡು ತಿನ್ನಿ, ಹೇಗಿದೆ ಅಂತ ತಿಳಿಸಿ. Okay, bye.